Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ಲೈನಿಂಗ್ನ ಎಷ್ಟು ಬೇಗ ಅಟ್ಯಾಚ್ ಮಾಡ್ಕೋತೀನಿ ಅಂತ ತೋರಿಸ್ಕೊಡ್ತಿದ್ದೀನಿ. ನಾನು ಬ್ಲೌಸ್ ಪೀಸಿಗೆ ಲೈನಿಂಗ್ನ ಯಾವ ರೀತಿ ಅಟ್ಯಾಚ್ ಮಾಡ್ಕೋತೀನಿ ಅಂತ ತೋರಿಸ್ತಿದ್ದೀನಿ. ಹೊಸದಾಗಿ ಟೈಲರಿಂಗ್ನ ಕಲಿತಿರೋಂಥವ್ರಿಗೆ ಹೆಲ್ಪ್ ಆಗ್ಬೋದು ಅನ್ಕೋತೀನಿ. ಯಾಕೆಂದರೆ ಎಷ್ಟೋ ಜನಕ್ಕೆ ಯಾವ ರೀತಿ ನಾವು ಲೈನಿಂಗ್ನ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದೇ ಗೊತ್ತಿರಲ್ಲ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ನಾನು ಅದನ್ನು ತೋರಿಸ್ಕೊಡ್ತಿದ್ದೀನಿ. ನಾನು ಯಾವ ರೀತಿ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ನಾನು ಮಿಷಿನ್ಗೆ ದಾರಾನ ಸೇರಿಸ್ಕೊಂಡಿದ್ದೀನಿ. ಇವಾಗ ಬ್ಲೌಸ್ ಪೀಸ್ನ ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ. ಅದನ್ನು ಈ ರೀತಿ ಇಟ್ಟು ನಾನು ಯಾವ ರೀತಿ ಅಟ್ಯಾಚ್ ಮಾಡ್ಕೊತಿದ್ದೀನಿ ಅಂತ ನಿಮ್ಗೆ ತೋರಿಸ್ತಿದ್ದೀನಿ. ದಯವಿಟ್ಟು ಈ ವಿಡಿಯೋವಿಂದ ಹೆಲ್ಪ್ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿ, ನಂಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ, ಇವಾಗ ನಾನು ಬ್ಲೌಸ್ ಪೀಸ್ನ ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ನ ಇಟ್ಕೊತಿದ್ದೀನಿ. ಬ್ಲೌಸ್ ಪೀಸ್ನ ಸೀದಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ನ ಇಟ್ಕೊತಿದ್ದೀನಿ. ಮತ್ತು ನಾನು ಅರ್ಧ ಇಂಚಿಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಆ ಅರ್ಧ ಇಂಚಿಗೆ ಒಂದು ಸ್ಟಿಚ್ನ ಹಾಕೋತೀನಿ. ನಾನು ಅರ್ಧ ಇಂಚಿಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದ್ರ ಮೇಲೆ ನಾನು ಒಂದು ಹೊಲಿಗೆನ ಹಾಕೋತಿದ್ದೀನಿ. ನೋಡಿ, ನೀಟಾಗಿ ಅರ್ಧ ಇಂಚಿಗೆ ನಾನು ಹೊಲಿಗೆನ ಹಾಕ್ಕೊಂಡೆ. ಇವಾಗ ನಾನು ನೋಡಿ, ಇವಾಗ ನಾನು ಲೈನಿಂಗ್ನ ಈ ಕಡೆ ತಿರುಗಿಸ್ಕೊಂಡು ಲೈನಿಂಗ್ ಮೇಲೆ ಒಂದು ಸ್ಟಿಚ್ನ ಹಾಕೋತೀನಿ. ಲೈನಿಂಗ್ನ ಈ ಕಡೆ ತಿರುಗಿಸ್ಕೊಂಡು ಲೈನಿಂಗ್ ಮೇಲೆ ಒಂದು ಹೊಲಿಗೆನ ಹಾಕೋತಿದ್ದೀನಿ. ಈ ರೀತಿ ಲೈನಿಂಗ್ ಮೇಲೆ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಹೊಲಿಗೆ ನೀಟಾಗಿ ಬರುತ್ತೆ ಮತ್ತು ಲೈನಿಂಗ್ ಎಲ್ಲೂ ಆಚೆ ಕಾಣಿಸಲ್ಲ. ಅದಕ್ಕೋಸ್ಕರ ಫಸ್ಟು ನಾವು ಲೈನಿಂಗ್ ಮೇಲೆ ಒಂದು ಹೊಲಿಗೆನ ಹಾಕೋಬೇಕು, ಆಮೇಲೆ ಮೇಲ್ಗಡೆ ಬಟ್ಟೆ ಮೇಲೆ ಒಂದು ಸ್ಟಿಚ್ನ ಹಾಕೋಬೇಕು. ಇವಾಗ ನಾನು ನೀಟಾಗಿ ಫೋಲ್ಡ್ ಮಾಡಿಕೊಂಡು ಸ್ವಲ್ಪನೂ ಲೈನಿಂಗ್ ಎಲ್ಲೂ ಆಚೆ ಕಾಣಿಸ್ತಿರೋ ರೀತಿ ಇವಾಗ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕೋತಿದ್ದೀನಿ. ಲೈನಿಂಗ್ ಎಲ್ಲೂ ಕಾಣಿಸ್ಬಾರ್ದು, ಆ ರೀತಿ ನೀಟಾಗಿ ಫೋಲ್ಡ್ ಮಾಡಿಕೊಂಡು ನಿಧಾನಕ್ಕೆ ಮೇಲ್ಗಡೆ ಸ್ಟಿಚ್ನ ಹಾಕೋಬೇಕು ನಾವು. ನೋಡಿ, ಇವಾಗ ನೀಟಾಗಿ ಮೇಲ್ಗಡೆ ಒಂದು ಹೊಲಿಗೆನ ಹಾಕ್ಕೊಂಡಿದ್ದೀನಿ. ಇವಾಗ ನಾನು ಸುತ್ತ ಏನು ಲೈನಿಂಗ್ನ ಕಟ್ಟಿಂಗ್ ಮಾಡಿದ್ದೀನಿ, ಸುತ್ತ ನೀಟಾಗಿ ಹೊಲಿಗೆನ ಹಾಕೋತೀನಿ. ನಾನು ಏನು ಲೈನಿಂಗ್ನ ಕಟ್ಟಿಂಗ್ ಮಾಡಿದ್ದೀನಿ ಅದನ್ನು ನೀಟಾಗಿ ಸುತ್ತ ಹೊಲಿಗೆನ ಹಾಕೋತೀನಿ. ನಾವು ನೀಟಾಗಿ ಅಟ್ಯಾಚ್ ಮಾಡ್ಕೋಬೇಕಾದ್ರೆ ಕೈಯಲ್ಲಿ ಬಟ್ಟೆನೆಲ್ಲ ಸರಿ ಮಾಡ್ಕೋಬೇಕು. ನೀಟಾಗಿ ಕೈಯಲ್ಲಿ ಬಟ್ಟೆನೆಲ್ಲ ಸರಿ ಮಾಡಿಕೊಂಡು ಅಟ್ಯಾಚ್ ನೀಟಾಗಿ ಕೈಯಲ್ಲಿ ಸರಿ ಮಾಡ್ಕೊಂಡು ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ ಅಡಿಲಿರುವಂಥ ಬಟ್ಟೆ ಎಲ್ಲೂ ಉಳಿಯಲ್ಲ. ಇಲ್ಲಾಂದರೆ ಬಟ್ಟೆ ಉಳಿದು ಬಿಡುತ್ತೆ. ಆವಾಗ ಪುನಃ ಬಿಚ್ಚಿ ನಾವು ಸ್ಟಿಚ್ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಒಂದೇ ಸಲ ನೀಟಾಗಿ ಕೈಯಲ್ಲಿ ಬಟ್ಟೆ ಎಲ್ಲ ಸರಿಯಾಗಿದೆಯಾ, ಮೇಲ್ಗಡೆ ಅಡಿಲೆಲ್ಲ ಬಟ್ಟೆ ಸರಿ ಇದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡು ನಿಧಾನಕ್ಕೆ ನಾವು ಲೈನಿಂಗ್ನ ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಾಂದರೆ ಪುನಃ ಬಿಚ್ಚಿ ಸ್ಟಿಚ್ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಒಂದೇ ಸಲ ನೀಟಾಗಿ ನಾನು ಯಾವ ರೀತಿ ಕೈಯಲ್ಲಿ ಬಟ್ಟೆನ ಹಿಡ್ದಿದ್ದೀನಿ ಅನ್ನೋದು ನಿಮ್ಗೆ ಕಾಣಿಸ್ತಿರ್ಬೋದು. ಆ ರೀತಿ ನೀಟಾಗಿ ಇಟ್ಕೊಂಡು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ಇವಾಗ ನೀಟಾಗಿ ಬಂತು. ಎಲ್ಲೂ ಕೂಡ ನಾವು ಬಿಚ್ಚಿ ಪುನಃ ಅಟ್ಯಾಚ್ ಮಾಡುವಂಥ ಅವಶ್ಯಕತೆ ಇಲ್ಲ. ನೀಟಾಗಿ ಬಂದಿದೆ. ಇವಾಗ ನಾನು ಎಕ್ಸ್ಟ್ರಾ ಏನಿದೆ ಅದನ್ನು ಕಟ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಏನು ಬಟ್ಟೆ ಉಳಿದಿದೆ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋತೀನಿ. ಲೈನಿಂಗ್ನ ಯಾವುದೇ ಕಾರಣಕ್ಕೂ ಕಟ್ ಮಾಡಬಾರ್ದು. ಎಕ್ಸ್ಟ್ರಾ ಏನು ಬಟ್ಟೆ ಇದೆ ಅದನ್ನು ಕಟ್ ಮಾಡ್ಕೋಬೇಕು. ಲೈನಿಂಗ್ನ ನಾವು ಮಾರ್ಕ್ ಮಾಡಿ ಕಟ್ ಮಾಡಿರೋದ್ರಿಂದ ಲೈನಿಂಗ್ನೆಲ್ಲ ನಾವು ಕಟ್ ಮಾಡ್ಕೋಬಾರ್ದು.
ಹೊಸದಾಗಿ ಟೈಲರಿಂಗ್ನ ಕಲಿತಿರುವಂಥವ್ರಿಗೆ ಯಾವ ರೀತಿ ಅಟ್ಯಾಚ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರಲ್ಲ, ಅಂಥವ್ರಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಸ್ಟಿಚ್ ಮಾಡ್ತಾರೆ. ಕೆಲವೊಬ್ಬರಿಗೆ ಲೈನಿಂಗ್ನ ಅಟ್ಯಾಚ್ ಮಾಡೋದೇ ತುಂಬ ಕನ್ಫ್ಯೂಸ್ ಇರುತ್ತೆ. ಅದನ್ನು ಬಿಚ್ಚಿ ಬಿಚ್ಚಿ ಪುನಃ ಪುನಃ ಹೊಲಿಯುವಂಥವ್ರು ಇದ್ದಾರೆ ಇದುವರೆಗೂ ಕೂಡ. ಅಂಥವರಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಹೊಸದಾಗಿ ಟೈಲರಿಂಗ್ನ ಕಲಿತಿರುವಂಥವ್ರಿಗೆ ಲೈನಿಂಗ್ ಅಟ್ಯಾಚ್ ಮಾಡಿಕೊಡೋದು ಕೂಡ ತುಂಬ ಕಷ್ಟ ಅಂತ ಅನಿಸಿರುತ್ತೆ, ಅಂಥವರಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ನೋಡಿ, ಇವಾಗ ನಾನು ಫ್ರಂಟ್ ಪಾರ್ಟ್ನ ಅಟ್ಯಾಚ್ ಮಾಡ್ಕೋತೀನಿ. ನೋಡಿ, ಫ್ರಂಟ್ನ ಈ ರೀತಿ ಎರಡು ಒಂದೇ ಕಡೆ ಇದೆಯಾ ಅಂತ ನೋಡ್ಕೋಬೇಕು. ನೆಕ್ ಎರಡು ಒಂದೇ ಕಡೆ ಇದೆಯಾ ಅಂತ ನೋಡಿಕೊಂಡು ನಾವು ಅಟ್ಯಾಚ್ ಮಾಡ್ಕೋಬೇಕು. ಇಲ್ಲಾಂದರೆ ಉಲ್ಟಾ ಸೀದಾ ಆಗಿಬಿಡುತ್ತೆ. ಒಂದು ಕಡೆ ಒಂದು ಸೈಡು, ಒಂದು ಕಡೆ ಒಂದು ಸೈಡ್ ಬೇರೆ ಬೇರೆ ಥರ ಆಗಿಬಿಡುತ್ತೆ. ಒಂದು ಸಲ ಅಟ್ಯಾಚ್ ಮಾಡೋದಕ್ಕೆ ಮೊದಲೇ ಒಂದೇ ಕಡೆ ಇದೆಯಾ ನೆಕ್ಕು ಅಂತ ನೋಡಿಕೊಂಡು ಸುತ್ತ ನಾವು ಅಟ್ಯಾಚ್ನ ಮಾಡ್ಕೋಬೇಕು. ನೀಟಾಗಿ ಇದನ್ನು ಕೂಡ ಸುತ್ತ ನೀಟಾಗಿ ನಾನು ಏನು ಕಟ್ಟಿಂಗ್ ಮಾಡ್ಕೊಂಡಿದ್ದೀನಿ ಅದನ್ನು ನೀಟಾಗಿ ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋತೀನಿ. ಈ ರೀತಿ ನಾವು ಅಟ್ಯಾಚ್ ಮಾಡ್ಕೊಳ್ಳೋದ್ರಿಂದ ಒಂದು 10 ನಿಮಿಷದಲ್ಲಿ ಬ್ಲೌಸ್ನ ಅಟ್ಯಾಚ್ ಮಾಡ್ಕೋಬೋದು, ಯಾವುದೇ ರೀತಿ ತೊಂದರೆ ಇರಲ್ಲ. ಅದಕ್ಕೋಸ್ಕರ ನಾನು ಅಟ್ಯಾಚ್ ಮಾಡ್ಕೊಳ್ಳೋ ರೀತಿ ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಅನ್ಕೋತೀನಿ. ಎಷ್ಟೋ ಜನಕ್ಕೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡ್ತಿದ್ದೀನಿ. ದಯವಿಟ್ಟು ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ. ನೋಡಿ, ಲೈನಿಂಗು ಈ ರೀತಿ ಎಲ್ಲ ಮುದ್ರಕೊಂಡಿದ್ರೆ ಈ ರೀತಿ ಎಲ್ಲ ರಿಂಕಲ್ಸ್ ಬಂದ್ಬಿಡುತ್ತೆ. ಒಂದು ಸಲ ಬೇಕಾದರೆ ನೀವು ಲೈನಿಂಗ್ನ ಮತ್ತು ಒರಿಜಿನಲ್ ಬಟ್ಟೆನ ಕಟ್ಟಿಂಗ್ ಮಾಡ್ಕೋಬೇಕಾದ್ರೆ ಐರನ್ ಮಾಡ್ಕೊಂಡು ಕಟ್ಟಿಂಗ್ ಮಾಡಿಕೊಂಡ್ರೆ ಯಾವುದೇ ರೀತಿ ರಿಂಕಲ್ಸ್ ಬರಲ್ಲ. ನೀವು ಸ್ಟಿಚ್ ಮಾಡಬೇಕಾದ್ರೆ ಯಾವುದೇ ರೀತಿ ಪ್ರಾಬ್ಲಮ್ ಕೂಡ ಆಗಲ್ಲ. ಅದಕ್ಕೋಸ್ಕರ ನೀವು ಯಾವಾಗಲೇ ಆದರೂ ಅಷ್ಟೇ ಬ್ಲೌಸ್ ಪೀಸು ಮುದ್ರಕೊಂಡಿದ್ರೆ ಮತ್ತು ಲೈನಿಂಗ್ ಎಲ್ಲ ಸ್ವಲ್ಪ ನರಿಗೆ ಥರ ಇದ್ದರೆ ನೀವು ಅದನ್ನು ಐರನ್ ಮಾಡಿಕೊಂಡು ಸ್ಟಿಚ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಐರನ್ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದಕ್ಕೋಸ್ಕರ ನಾನು ಯಾವುದೇ ಬ್ಲೌಸ್ ಆದರೂ ಅಷ್ಟೇ ಮೊದಲಿಗೆ ಐರನ್ ಮಾಡ್ಕೋತೀನಿ, ಯಾವುದೇ ರೀತಿ ಮುದ್ರಕೊಂಡ ರೀತಿ ಇದ್ದರೆ. ನೋಡಿ, ಇದನ್ನು ಕೂಡ ನೀಟಾಗಿ ಸುತ್ತ ಹೊಲಿಗೆನ ಹಾಕ್ಕೊಂಡು ಇವಾಗ ನಾನು ಇದನ್ನು ಕೂಡ ಕಟ್ ಮಾಡ್ಕೋತೀನಿ. ಎಕ್ಸ್ಟ್ರಾ ಇರೋದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೋಬೇಕು. ಯಾವುದೇ ಆದರೂ ಅಷ್ಟೇ ಲೈನಿಂಗ್ನ ಕಟ್ಟಿಂಗ್ ಮಾಡಬಾರ್ದು. ಲೈನಿಂಗ್ನ ನಾವು ಮಾರ್ಕ್ ಮಾಡಿ ಅಳತೆ ಮಾಡಿ ಕಟಿಂಗ್ ಮಾಡ್ಕೊಂಡಿರೋದ್ರಿಂದ ಯಾವುದೇ ರೀತಿ ಲೈನಿಂಗ್ನ ಕಟ್ ಮಾಡಬಾರ್ದು. ಎಕ್ಸ್ಟ್ರಾ ಪೀಸ್ ಏನಿದೆ ಬ್ಲೌಸ್ ಪೀಸು ಅದನ್ನು ಕಟ್ ಮಾಡ್ಕೋಬೇಕು. ಕೆಲವೊಬ್ಬರು ಫಸ್ಟೇ ಒರಿಜಿನಲ್ ಬಟ್ಟೆನ ಕಟ್ ಮಾಡ್ಕೋತಾರೆ, ಕೆಲವೊಬ್ಬರು ಫಸ್ಟೇ ಲೈನಿಂಗ್ನ ಕಟ್ ಮಾಡ್ಕೋತಾರೆ. ನಾನು ಯಾವಾಗಲೂ ಫಸ್ಟೇ ಲೈನಿಂಗ್ನೇ ಕಟ್ ಮಾಡ್ಕೋತೀನಿ. ನೋಡಿ, ಎರಡು ಒಂದೇ ಕಡೆ ಬಂದಿದೆಯಾ ಅಂತ ಒಂದು ಸಲ ಚೆಕ್ ಮಾಡಿಕೊಂಡೆ. ಚೆಕ್ ಮಾಡಿಕೊಂಡು ಇವಾಗ ನಾನು ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋತೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಕಟ್ ಮಾಡ್ತಾರೆ. ಒಬ್ಬೊಬ್ಬರು ಫಸ್ಟು ಲೈನಿಂಗ್ನ ಕಟ್ ಮಾಡ್ತಾರೆ, ಒಬ್ಬೊಬ್ಬರು ಫಸ್ಟು ಒರಿಜಿನಲ್ ಬಟ್ಟೆನ ಕಟ್ ಮಾಡ್ಕೋತಾರೆ. ಇವಾಗ ನೋಡಿ, ನಾನು ಇದಕ್ಕೆ ಒಂದೊಂದು ಮಾರ್ಕ್ನ ಮಾಡಿಕೊಂಡೆ. ಯಾಕೆ ಮಾರ್ಕ್ ಮಾಡಿಕೊಂಡೆ ಅಂದರೆ, ನಾನು ಮೊದಲಿಗೆ ಒಂದು ಸ್ಲೀವ್ಸ್ದು ಫ್ರಂಟ್ ಶೇಪ್ನ ಕೊಟ್ಕೊಂಡಿರ್ತೀನಿ. ಕಟ್ಟಿಂಗ್ ಮಾಡಬೇಕಾದ್ರೆ ನಾನು ಶೇಪ್ನ ಕೊಟ್ಕೊಂಡಿರ್ತೀನಿ. ಅದಕ್ಕೋಸ್ಕರ ನಾನು ಈ ರೀತಿ ಮಾರ್ಕ್ ಮಾಡಿಕೊಂಡೆ. ನಾನು ಮಾರ್ಕ್ ಮಾಡ್ಕೊಂಡಿರುವಂಥದ್ದು ಮೇಲೆ ಬರೋ ರೀತಿ ಉಲ್ಟಾಯಿಸ್ಕೊತೀನಿ. ಮೇಲೆ ಬರೋ ರೀತಿ ನೀಟಾಗಿ ಅದನ್ನು ಒಂದೇ ಕಡೆ ಬರೋ ರೀತಿ ನಾನು ಸ್ಟಿಚ್ ಮಾಡ್ಕೋತೀನಿ. ನಾನು ಮೊದಲಿಗೆ ಶೇಪ್ ಕೊಟ್ಕೊಂಡಿರೋದ್ರಿಂದ ನೀವು ಬೇಕಾದರೆ ಲೈನಿಂಗೆಲ್ಲ ಅಟ್ಯಾಚ್ ಮಾಡ್ಕೊಂಡು ಸ್ಲೀವ್ಸ್ನ ಸೇರಿಸ್ಬೇಕಾದ್ರೆ ಕೂಡ ನೀವು ಶೇಪ್ನ ಕೊಟ್ಕೋಬೋದು. ನೋಡಿ, ಈ ರೀತಿ ಇಟ್ಕೊಂಡೆ ನಾನು. ಅದು ಎರಡೂ ಕೂಡ ಮಾರ್ಕ್ ಬಂದಿರೋದು ಮೇಲೆ ಬರೋ ರೀತಿ ಸ್ಟಿಚ್ ಮಾಡ್ಕೋತೀನಿ. ಇವಾಗ ನೋಡಿ, ಈ ರೀತಿ ಇಟ್ಕೊಂಡೆ. ಸ್ವಲ್ಪ ಬಟ್ಟೆ ಸಾಕಾಗಲ್ಲ ಅಂತ ಅನಿಸುತ್ತೆ ಸ್ಲೀವ್ಸಿಗೆ, ಅದಕ್ಕೋಸ್ಕರ ಒಂದು ಪೀಸ್ ಎಕ್ಸ್ಟ್ರಾ ಪೀಸ್ನ ನಾನು ಕಟ್ಕೋತೀನಿ. ನಾನು ಬೆನ್ ಪಾರ್ಟ್ ಉಳಿದಿದೆಯಲ್ಲ ಕಟ್ಟಿಂಗ್ ಮಾಡಬೇಕಾದ್ರೆ ಅದನ್ನು ಇವಾಗ ಸ್ಲೀವ್ಸಿಗೆ ಅಟ್ಯಾಚ್ ಮಾಡ್ಕೋತೀನಿ. ಒಂದು ಸೈಡ್ ಪ್ಯಾಚ್ ಮಾಡಿಕೊಂಡ್ರೆ ಸಾಕು, ಸ್ವಲ್ಪನೇ ಆಗಿರೋದ್ರಿಂದ. ಇಲ್ಲಾಂದರೆ ಎರಡು ಸೈಡು ಪ್ಯಾಚ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪನೇ ಆಗಿರೋದ್ರಿಂದ ನಾನು ಒಂದೇ ಸೈಡ್ ಪ್ಯಾಚ್ ಮಾಡ್ಕೋತಿದ್ದೀನಿ. ನೋಡಿ, ಪ್ಯಾಚ್ ಮಾಡ್ಕೋಬೇಕಾದ್ರೆ ಒಂದು ಅರ್ಧ ಇಂಚಷ್ಟು ಬಟ್ಟೆನ ಹಿಡಿಬೇಕು ನೀಟಾಗಿ ನಾವು, ಇಲ್ಲಾಂದರೆ ಅದು ಈಜೋಗೋ ಚಾನ್ಸ್ ಇರುತ್ತೆ. ನಾವು ಸ್ಟಿಚ್ ಮಾಡಿಕೊಟ್ಮೇಲೆ ಈಜೋಗ್ಬಿಟ್ರೆ ತುಂಬ ಕಷ್ಟ ಆಗುತ್ತೆ. ನೋಡಿ, ಒಂದು ಅರ್ಧ ಇಂಚಷ್ಟು ಬಟ್ಟೆನ ನೀಟಾಗಿ ನಾವು ಬಿಟ್ಟು ಸ್ಟಿಚ್ ಮಾಡ್ಕೋಬೇಕು. ಮತ್ತು ಒಂದೇ ಹೊಲಿಗೆ ಹಾಕೋಬಾರ್ದು, ಒಂದೆರಡು ಹೊಲಿಗೆನ ಹಾಕೋಬೇಕು, ಇದು ಬಿಚ್ಚೋಗ್ಬಿಡುತ್ತೆ ಅಂತ. ಒಂದು ಅರ್ಧ ಇಂಚಷ್ಟು ಬಟ್ಟೆನ ಬಿಟ್ಟು ನಾವು ಈ ರೀತಿ ಸ್ಲೀವ್ಸ್ನ ಅಟ್ಯಾಚ್ ಮಾಡ್ಕೋಬೇಕಾದ್ರೆ ನೀಟಾಗಿ ಸ್ಟಿಚ್ನ ಮಾಡ್ಕೋಬೇಕು. ಯಾಕೆಂದರೆ ಬಟ್ಟೆ ಈಜೋಗ್ಬಿಟ್ರೆ ಪುನಃ ಅವರು ತಂದು ಕೊಡ್ತಾರೆ ಈ ರೀತಿ ಈಜೋಗ್ಬಿಟ್ಟಿದೆ ಅಂತ. ಅದಕ್ಕೋಸ್ಕರ ಸ್ವಲ್ಪ ಬಟ್ಟೆ ಜಾಸ್ತಿನೇ ಬಿಟ್ಕೋಬೇಕು. ಇದನ್ನು ಇವಾಗ ಈ ರೀತಿ ನೋಡಿ, ಬ್ಲೌಸ್ ಪೀಸ್ನ ಸೀದಾ ಇಟ್ಟಿದ್ದೀನಿ, ಲೈನಿಂಗ್ನ ಅದ್ರ ಮೇಲೆ ಇಟ್ಕೊಂಡಿದ್ದೀನಿ. ಇವಾಗ ನಾನು ಹಾಫ್ ಇಂಚಿಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದ್ರ ಮೇಲೆ ನೀಟಾಗಿ ಒಂದು ಹೊಲಿಗೆನ ಹಾಕೋತಿದ್ದೀನಿ. ಹಾಫ್ ಇಂಚಿಗೆ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದ್ರ ಮೇಲೆ ನೀಟಾಗಿ ಒಂದು ಹೊಲಿಗೆನ ಹಾಕ್ಕೊಂಡು ಇವಾಗ ಲೈನಿಂಗ್ನ ತೆಗೆದು ಲೈನಿಂಗ್ ಮೇಲೆ ಒಂದು ಸ್ಟಿಚ್ನ ಹಾಕೋತೀನಿ. ನಾನು ಯಾವಾಗಲೇ ಸ್ಟಿಚ್ ಮಾಡಬೇಕಾದ್ರೆ ನಾನು ಲೈನಿಂಗ್ನ ತಿರುಗಿಸ್ಕೊಂಡಿದ್ದೀನಲ್ಲ, ಅದೇ ಕಡೆ ಒಳಗಡೆ ಇರುವಂಥ ಎಕ್ಸ್ಟ್ರಾ ಬಟ್ಟೆನ ಲೈನಿಂಗ್ ಕಡೆಯೇ ತಿರುಗಿಸ್ಕೊತೀನಿ. ನೋಡಿ, ಇವಾಗ ಇದನ್ನು ಕೂಡ ಮೇಲ್ಗಡೆ ಒಂದು ಸ್ಟಿಚ್ನ ಹಾಕ್ಕೊಂಡು ಸುತ್ತ ಏನಿದೆ ಅದನ್ನು ಹೊಲಿಗೆ ಹಾಕೋತೀನಿ. ನೀಟಾಗಿ ಕೈಯಲ್ಲಿ ಈ ರೀತಿ ಸರಿ ಮಾಡ್ಕೋಬೇಕು. ಯಾವಾಗಲೇ ಸ್ಟಿಚ್ ಮಾಡಬೇಕಾದ್ರೆ ಕೈಯಲ್ಲಿ ಸರಿ ಮಾಡ್ಕೊಂಡು ಸ್ಟಿಚ್ ಮಾಡಿದ್ರೆ ಪುನಃ ಅದನ್ನು ಬಿಚ್ಚಿ ಸರಿ ಮಾಡುವಂಥ ಅವಶ್ಯಕತೆ ಇರಲ್ಲ, ಒಂದೇ ಸಲ ನೀಟಾಗಿ ಬರುತ್ತೆ. ಈ ರೀತಿ ಸರಿ ಮಾಡಿಕೊಂಡು ಇವಾಗ ಸುತ್ತ ಏನಿದೆ ನೀಟಾಗಿ ಹೊಲಿಗೆ ಹಾಕ್ಕೊಂಡಿದ್ದೀನಿ. ನಾನು ಆವಾಗಲೇ ಹೇಳ್ದಾಗೆ ಎರಡೂ ಸ್ಲೀವ್ಸಿಗೆ ನಾನು ಮಾರ್ಕ್ ಮಾಡಿರುವಂಥದ್ದು ಮೇಲೆ ಬರೋ ರೀತಿ ನಾನು ಸ್ಟಿಚ್ ಮಾಡ್ಕೋತಿದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಬೇಕಾದ್ರೆ ಶೇಪ್ನ ಆಮೇಲೆ ಬೇಕಾದ್ರೆ ನೀವು ಕೊಟ್ಕೋಬೋದು. ನಾನೇ ಸ್ಟಿಚ್ ಮಾಡೋದ್ರಿಂದ ನಾನು ಮೊದಲಿಗೆ ಶೇಪ್ನ ಕೊಟ್ಕೊಬಿಡ್ತೀನಿ. ನೋಡಿ, ಎಕ್ಸ್ಟ್ರಾ ಇರೋದನ್ನೆಲ್ಲ ಈ ರೀತಿ ನೀಟಾಗಿ ಕಟ್ ಮಾಡಿಕೊಂಡೆ. ನೋಡಿ, ನೀಟಾಗಿ ಬಂತು. ನೋಡಿ, ಯಾವುದೇ ರೀತಿ ರಿಂಕಲ್ಸ್ ಎಲ್ಲ ಏನೂ ಇಲ್ಲ, ಮತ್ತು ಬಟ್ಟೆ ಕೂಡ ಉಳಿದಿಲ್ಲ, ನೀಟಾಗಿ ಬಂದಿದೆ. ನಾವು ಕೈಯಲ್ಲಿ ಸರಿ ಮಾಡ್ಕೊಂಡು ಸ್ಟಿಚ್ ಮಾಡೋದ್ರಿಂದ ಯಾವುದೇ ರೀತಿ ತೊಂದರೆ ಆಗಲ್ಲ. ಅದನ್ನು ಫುಲ್ಲು ಸ್ಟಿಚ್ ಮಾಡಿದ್ಮೇಲೆ ನೋಡ್ಕೊಳ್ಳೋದಕ್ಕಿಂತ ಫಸ್ಟೇ ನಾವು ಸ್ಟಿಚ್ ಮಾಡಬೇಕಾದ್ರೆ ನೋಡ್ಕೋಬೇಕು. ಈ ಸ್ಲೀವ್ಸಿಗೂ ಕೂಡ ಒಂದು ಕಡೆ ನಾನು ಎಕ್ಸ್ಟ್ರಾ ಪೀಸ್ನ ಕಟ್ಕೋತಿದ್ದೀನಿ, ಒಂದು ಕಡೆ ಎಕ್ಸ್ಟ್ರಾ ಪೀಸ್ನ ಕಟ್ಕೊಂಡು ಇದನ್ನು ಕೂಡ ನಾನು ಮೊದಲು ಯಾವ ರೀತಿ ಸ್ಟಿಚ್ ಮಾಡಿದೆ ಸ್ಲೀವ್ಸ್ನ ಅದೇ ರೀತಿ ಇದನ್ನು ಕೂಡ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋತೀನಿ.
ಹೊಸ್ದಾಗಿ ಟೈಲರಿಂಗ್ನ ಕಲಿಬೇಕಾದ್ರೆ ನಮಗೂ ಕೂಡ ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಉಲ್ಟಾ ಹೊಲಿಯೋದಕ್ಕೆ ಹೋಗಿ ಸೀದಾನೇ ಹೊಲ್ದ್ಬಿಟ್ಟಿರ್ತೀವಿ. ಮತ್ತು ಬಾರ್ಡ್ರ್ ಯಾವುದು ಇದ್ಯಾವುದು ಅಂತ ಗೊತ್ತಿಲ್ಲದೇ ಹೊಲ್ದಿರುವಂಥ ಅನುಭವಗಳು ಎಷ್ಟೋ ಇದೆ. ಮೊದಲಿಗೆ ಕಲ್ತ್ಕೋಬೇಕಾದ್ರೆ ನಾವು ಕೂಡ ತಪ್ಪು ಮಾಡಿನೇ ಎಲ್ಲದನ್ನು ಕಲ್ತ್ಕೊಂಡಿದ್ದು. ಆದಷ್ಟು ನಾವು ಎಷ್ಟು ತಪ್ಪು ಮಾಡಿ ಬಿಚ್ಚಿ ಸ್ಟಿಚ್ ಮಾಡ್ತೀವೋ ಆವಾಗ ನಮಗೆ ಅನುಭವ ತುಂಬ ಚೆನ್ನಾಗಾಗುತ್ತೆ. ನಾವು ತಪ್ಪೇ ಮಾಡಿಲ್ಲ ಅಂದರೆ ಅಷ್ಟು ಬೇಗ ಯಾವುದು ಅರ್ಥ ಆಗಲ್ಲ, ಅದು ನಮ್ಮ ತಲೆಯಲ್ಲಿ ಉಳಿಯಲ್ಲ. ನಾವು ತಪ್ಪು ಮಾಡಿ ಅದನ್ನು ಬಿಚ್ಚಿ ಹೊಲಿತೀವಲ್ಲ, ಆವಾಗ ನಮ್ಮ ತಲೆಯಲ್ಲಿ ಅದು ಚೆನ್ನಾಗಿ ಉಳಿಯುತ್ತೆ. ನಾವು ತಪ್ಪು ಮಾಡಿದಾಗ ಯಾವುದೇ ಆದರೂ ಅಷ್ಟೇ ಅದನ್ನು ಬಿಚ್ಚಿ ಸರಿ ಮಾಡಬೇಕು. ಅದಿರಲಿ ಬಿಡು, ನೆಕ್ಸ್ಟ್ ಬ್ಲೌಸಿಗೆ ಸರಿ ಮಾಡ್ಕೊಳ್ಳೋಣ ಅಂತ ಅಂದ್ಕೋಬಾರ್ದು. ಅದನ್ನು ಬಿಚ್ಚಿ ನೀಟಾಗಿ ನಾವು ಸರಿ ಮಾಡಬೇಕು. ಆವಾಗ ಅದು ಅದರಿಂದ ನಮಗೆ ಒಂದು ಐಡಿಯಾ ಬರುತ್ತೆ ಸ್ಟಿಚ್ ಮಾಡಬೇಕಾದ್ರೆ. ಅದಕ್ಕೋಸ್ಕರ ಯಾವುದೇ ರೀತಿ ತಪ್ಪು ಮಾಡಿದ್ರೆ ನೀವು ಅದನ್ನು ಸರಿ ಬಿಚ್ಚಿ ಅದನ್ನು ಸರಿ ಮಾಡ್ಕೊಳ್ಳಿ ಆವಾಗಲೇ. ಆವಾಗ ಅದು ನಿಮಗೆ ಬೇಗ ಅರ್ಥ ಆಗುತ್ತೆ. ನಾವು ತಪ್ಪು ಮಾಡೋದ್ರಿಂದ ಒಂದೊಂದು ಸಲ ಸ್ಟಿಚ್ ಮಾಡಬೇಕಾದ್ರೂ ನಾವು ಮಾಡೋ ಸಣ್ಣ ಪುಟ್ಟ ತಪ್ಪಿಂದಲೇ ನಮಗೆ ಒಂದೊಂದು ಅನುಭವ ಆಗುತ್ತೆ. ನಾವು ಕೂಡ ಟೈಲರಿಂಗ್ನ ಕಲಿಬೇಕಾದ್ರೆ ಎಷ್ಟೋ ಸಲ ತುಂಬ ತಪ್ಪುಗಳನ್ನ ಮಾಡಿದ್ದೀವಿ. ಅದಕ್ಕೋಸ್ಕರ ಯಾರಿಗಾದ್ರು ಹೆಲ್ಪ್ ಆಗುತ್ತೆ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಎಷ್ಟೋ ಜನ ಸರ್ಚ್ ಮಾಡ್ತಿರ್ತೀರ, ಯಾವ ರೀತಿ ಟೈಲರಿಂಗ್ ಕ್ಲಾಸ್ಗೆ ಹೋಗುವಂಥವ್ರು ಯಾವ ರೀತಿ ಲೈನಿಂಗ್ನ ಅಟ್ಯಾಚ್ ಮಾಡೋದು ಅಂತ, ಅಂಥವ್ರಿಗೆ ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ಲೈನಿಂಗ್ನ ಅಟ್ಯಾಚ್ ಮಾಡೋದಕ್ಕೆ ಎಷ್ಟೋ ರೀತಿ ತೊಂದರೆಗಳಾಗುತ್ತೆ. ಕೆಲವೊಂದು ಸಲ ಫ್ರಂಟ್ ಶೇಪ್ನ ತೆಗ್ದಿರುವಂಥದ್ದು ಒಂದೇ ಕಡೆ ಬಂದುಬಿಡುತ್ತೆ. ಮತ್ತು ಫ್ರಂಟು ಚೆಸ್ಟ್ ಹತ್ರ ಹೊಲಿಗೆ ಚೆಸ್ಟ್ ಭಾಗನ ಸೇರಿಸ್ತೀವಲ್ಲ ಲೈನಿಂಗು, ಅದು ಒಂದೇ ಕಡೆ ಆಗಿಬಿಡುತ್ತೆ. ಈ ರೀತಿ ಸಣ್ಣ ಪುಟ್ಟ ತಪ್ಪುಗಳನ್ನ ನಾವು ಕೂಡ ತುಂಬ ತಪ್ಪುಗಳನ್ನ ಮಾಡಿದ್ದೀವಿ. ನಾನು ಕೂಡ ಟೈಲರಿಂಗ್ನ ಕಲಿಬೇಕಾದ್ರೆ ಎಷ್ಟೋ ತಪ್ಪುಗಳನ್ನ ನಾವು ಕೂಡ ಮಾಡಿದ್ದೀವಿ. ನೀವು ಟೈಲರಿಂಗ್ನ ಕಲಿಬೇಕಾದ್ರೆ ಯಾವುದೇ ರೀತಿ ಹೋಪ್ಸ್ ಕಳ್ಕೊಳ್ದೇ ನೀವು ಕೂಡ ತಾಳ್ಮೆಯಿಂದ ಕಲ್ತ್ಕೊಳ್ಳಿ. ಈ ರೀತಿ ನಾವು ಬಿಚ್ಚಿ ಹೊಲಿಯೋದ್ರಿಂದ ನಮಗೆ ಎಷ್ಟೋ ಅನುಭವ ಆಗುತ್ತೆ. ನೋಡಿ, ಎಲ್ಲದನ್ನು ಬೇಗ ಎಷ್ಟು ಬೇಗ ನಾನು ಅಟ್ಯಾಚ್ ಮಾಡಿಕೊಂಡೆ ಅಂತ. ದಯವಿಟ್ಟು ಹೀಗೆ ನನಗೊಂದು ಲೈಕ್ ಕೊಡಿ ಅಂತ ಕೇಳ್ಕೊತೀನಿ.